ನಮಸ್ಕಾರ, ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮದಲ್ಲಿ ಅಭಿಪ್ರಾಯ ಹಂಚ್ಕೊಳ್ಳೋಕ್ಕೆ ಬಂದಿದ್ದೀನಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುವಂತಹ ದೇವನಹಳ್ಳಿ ತಾಲೂಕು, ನಿಮಗೆಲ್ಲ ದೇವನಹಳ್ಳಿ ಅಂತಂದರೆ ಥಟ್ಟನೆ ನೆನಪಾಗಬೇಕಾಗಿರುವಂಥದ್ದು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂತಹ ಜಾಗ ಅಥವಾ ಟಿಪ್ಪು ಸುಲ್ತಾನ್ ಹುಟ್ಟಿರುವಂಥ ಜಾಗ. ಸೊ ಈ ದೇವನಹಳ್ಳಿ ತಾಲೂಕಿನಲ್ಲಿ ಬರುವಂತಹ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಸುಮಾರು 13 ಹಳ್ಳಿಗಳ ವ್ಯಾಪ್ತಿಯಲ್ಲಿ ಬರುವಂತಹ 1777 ಎಕರೆ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲಾಗಿದೆ. KIADBನವರು ಸ್ವಾಧೀನಪಡಿಸ್ಕೊಂಡಿದ್ದಾರೆ. ಕರ್ನಾಟಕ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಬೋರ್ಡ್, ಕೈಗಾರಿಕಾ ಅಭಿವೃದ್ಧಿಗಾಗಿ ಇರುವಂತಹ ಒಂದು ಅಭಿವೃದ್ಧಿ ನಿಗಮ, ಅವರು KIADBನವರು 13 ಹಳ್ಳಿಗಳ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಬರುವಂತಹ 13 ಹಳ್ಳಿಗಳ 1773 ಕೃಷಿ ಭೂಮಿಯನ್ನು, ಫಲವತ್ತಾದ ಕೃಷಿ ಭೂಮಿಯನ್ನು ಸ್ವಾಧೀನ ಮಾಡಿಕೊಂಡು, ಭೂ ಸ್ವಾಧೀನ ಮಾಡಿಕೊಂಡು ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಇದು ನೋಟಿಫಿಕೇಶನ್ ಹಂತದಲ್ಲಿದೆ, ಇನ್ನೂ ಅದನ್ನು ಖರೀದಿಸಬೇಕಾಗಿದೆ. ಖರೀದಿಸ್ಬಿಟ್ಟು ಕೈಗಾರಿಕೆಗೋಸ್ಕರ ಉದ್ಯಮಿಗಳಿಗೆ ಹಂಚಬೇಕಾಗಿದೆ. ಈ ಖರೀದಿಸೋಕ್ಕೋಸ್ಕರ ಬೆಲೆಯ ಕುರಿತಂತೆ ಇನ್ನೂ ಮಾತುಕತೆ ಆಗಿಲ್ಲ. ಬೆಲೆ ನಿಗದಿ ಆಗಿರ್ಬೋದು, ಏನಾದರೂ ಆಗಿರ್ಬೋದು. ಇದು ಮೇಲ್ನೋಟಕ್ಕೆ ಒಂದು ಕೈಗಾರಿಕೆ ಅಭಿವೃದ್ಧಿಗೋಸ್ಕರ ಅಥವಾ ದೇಶದ ಅಭಿವೃದ್ಧಿಗೋಸ್ಕರ ಇವೆಲ್ಲ ಮಾಡ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ಅದು ನಿಜ. ನಿಮ್ಗೆ ಯಾರಿಗಾದ್ರೂ ಅಭಿವೃದ್ಧಿ ಬೇಕು, ಉದ್ಯೋಗ ಸೃಷ್ಟಿಯಾಗುತ್ತೆ, ಉತ್ಪನ್ನಗಳು ನಾವು ಉತ್ಪನ್ನಗಳ ಉತ್ಪಾದನೆ ಆಗ್ತಿದ್ದಂಗೆ ಕೊಳ್ಳುವರ ಸಂಖ್ಯೆ ಜಾಸ್ತಿ ಆಗುತ್ತೆ, ಬೇಡಿಕೆ ಹೆಚ್ಚಾಗುತ್ತೆ, ಉದ್ಯೋಗ ಸೃಷ್ಟಿಯಾಗುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ ಅನ್ನುವಂಥದ್ದು ಟಿಪಿಕಲ್ ಕಾರ್ಪೊರೇಟ್ ಅಥವಾ ಮುಕ್ತ ಮಾರುಕಟ್ಟೆಯ ಒಂದು ನೀತಿ ಇದು. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ಕಳೆದ 20 ವರ್ಷಗಳಿಂದ ನಡ್ಕೊಂತ ಬಂದಿರುವಂಥ ವಿದ್ಯಮಾನ ಇದು. ಕೃಷಿಯೋಗ್ಯ ಭೂಮಿಯನ್ನು, ಫಲವತ್ತಾದ ಭೂಮಿಯನ್ನು ವಶಪಡಿಸ್ಕೊಳ್ಳುವಂಥದ್ದು, ಅದನ್ನು ಕೈಗಾರಿಕೆಯಾಗಿ ಪರಿವರ್ತಿಸ್ತು ಅಂತ ಹೇಳ್ತಿರುವಂಥದ್ದು, ಅನೇಕ ಭೂಮಿಗಳನ್ನು ಪರಿವರ್ತನೆ ಮಾಡದೇನೆ ಮರಳಿ ಡಿನೋಟಿಫಿಕೇಶನ್ ಮಾಡಿಬಿಟ್ಟು ರಿಯಲ್ ಎಸ್ಟೇಟ್ ಆಗಿ ಮಾರ್ಕೊಂಡಿರೋದನ್ನು ಕೂಡ ವ್ಯವಹಾರಗಳಾಗಿದ್ದಾವೆ, ಅವ್ಯವಹಾರಗಳಾಗಿದ್ದಾವೆ, ಅದೆಲ್ಲವೂ ಗೊತ್ತಿದೆ, ಹಗರಣಗಳು ಗೊತ್ತಿರೋದ್ರಿಂದ ಈ ಚನ್ನರಾಯಪಟ್ಟಣ ಹೋಬಳಿಗೆ ಸಂಬಂಧಪಟ್ಟಂತೆ 13 ಹಳ್ಳಿಗಳಿಗೆ ಸಂಬಂಧಪಟ್ಟಂತೆ ನಾವು ಮಾತನಾಡಿದ್ರೆ 4 ಏಪ್ರಿಲ್ 2022ರಂದು ಏನು ಇದರ ವಿರುದ್ಧ KIADB ಅವರು ವಶಪಡಿಸ್ಕೊಂಡಿದ್ದಾರೆ ಭೂಮಿಯನ್ನು, ಅದರ ವಿರುದ್ಧ ಏನು 4 ಏಪ್ರಿಲ್ 2022ರಿಂದ ಏನು ಅಲ್ಲಿನ ಸ್ಥಳೀಯ 13 ಹಳ್ಳಿಗಳ ಜನರು, ಗ್ರಾಮಸ್ಥರು ಏನು ಹೋರಾಟ ಮಾಡ್ತಿದ್ದಾರೆ, ಆ ಹೋರಾಟಕ್ಕೆ ಈಗ 1000 ದಿನಗಳಾಗಿವೆ. ಇದು ಬಹಳ ಒಂದು ಅಭೂತಪೂರ್ವವಾದಂಥ ವಿದ್ಯಮಾನ. ಯಾಕಂದರೆ ಇವತ್ತಿನ ದಿನಗಳಲ್ಲಿ ಹೋರಾಟ ಇಲ್ಲ ಅಂತ ಹೇಳ್ತಾ ಇದ್ದೀವಿ, ಹೋರಾಟ ನಡೀತಾ ಇಲ್ಲ, ಹೋರಾಟ ಕಟ್ಟಕ್ಕಾಗ್ತಾ ಇಲ್ಲ, ಜನಗಳು ಬರ್ತಾ ಇಲ್ಲ, ಸರ್ಕಾರದ ದಬ್ಬಾಳಿಕೆ ಇದೆ. ಒಂದು ವಾರದಕ್ಕಿಂತ ಹೆಚ್ಚಿನ ಮಟ್ಟ ಸಂಖ್ಯೆ ಹೋರಾಟ ಮಾಡೋಕ್ಕಾಗ್ತಿರುವಂಥ ಸಂದರ್ಭದಲ್ಲಿ ಚನ್ನರಾಯಪಟ್ಟಣ ಹೋಬಳಿಯ 13 ಹಳ್ಳಿಗಳ ಗ್ರಾಮಸ್ಥರು, ಅಲ್ಲಿನ ಯುವಕರು, ಯುವಜನತೆ ಎಲ್ಲರೂ ಒಗ್ಗಟ್ಟಾಗಿ, ರೈತ ಮುಖಂಡರು, ಕಮ್ಯುನಿಸ್ಟ್ ಮುಖಂಡರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಹೋರಾಟ, ದಲಿತ ಸಂಘರ್ಷ ಸಮಿತಿಯವರು ಸೇರಿಕೊಂಡು, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದವನ್ನು ಒಳಗೊಂಡಂತೆ ಎಲ್ಲರೂ ಸೇರಿಕೊಂಡು ಏನೊಂದು ಹೋರಾಟ ಮಾಡ್ತಿದ್ದಾರೆ. ಅದು ಒಗ್ಗಟ್ಟಿನ ಹೋರಾಟ ಆಗಿದೆ. ಯಾವುದೇ ನಾಯಕತ್ವದ ಒಂದು ಕ್ರೈಸಿಸ್ಸು ಇಲ್ಲದೇ ಒಂದು ಸಾಮುದಾಯಿಕ ಹೋರಾಟ ಆಗಿದೆ. ಇದು ಕಮ್ಯುನಿಟಿ ಸಾಮುದಾಯಿಕ ಹೋರಾಟವಾಗಿದೆ ಮತ್ತು ಇದು ನಮ್ಮನ್ನೆಲ್ಲ, ನಮ್ಮ ಜಲವನ್ನು ಉಳಿಸಿಕೊಳ್ಳುವಂಥ ಹೋರಾಟ ಆಗಿದೆ. ಹೀಗಾಗಿ ಈ ಚನ್ನರಾಯಪಟ್ಟಣ ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ ಒಂದು ಮಹತ್ವ ಬರುತ್ತೆ. ಇದರಲ್ಲಿ ಆಗಲೇ ಹೇಳ್ದಂಗೆ ರೈತ ಸಂಘಟನೆ ಇದೆ, ದಲಿತ ಸಂಘರ್ಷ ಸಮಿತಿಯವರಿದ್ದಾರೆ, ಅಥವಾ ಎಡಪಕ್ಷಗಳಿದ್ದಾವೆ. ಅಲ್ಲಿಯ ಸ್ಥಳೀಯರಾದಂತಹ ಕಾರ್ನಹಳ್ಳಿ ಶ್ರೀನಿವಾಸ ಅವರು, ರಮೇಶ್ ಚೀಮಾಚನಹಳ್ಳಿ ರಮೇಶ್ ಅವರು, ಅಥವಾ ಚಂದ್ರ ತೇಜಸ್ವಿ ಅಂತವರು ಮತ್ತು ಇತರೆ ರೈತ ಸಂಘಟನೆಯ ಎಲ್ಲ ಸದಸ್ಯರು ಇದರಲ್ಲಿ ಭಾಗವಾಗಿದ್ದಾರೆ. ಮತ್ತು ಇಡೀ ಗ್ರಾಮಸ್ಥರು, ಸಾವಿರಾರು ಸಂಖ್ಯೆಯ ಗ್ರಾಮಸ್ಥರು ಸಹ ಇದರಲ್ಲಿ ಸತತವಾಗಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇದು ಬೊಮ್ಮಾಯಿಯವರ BJP ಸರ್ಕಾರದಲ್ಲಿ ಇದ್ದಂತಹ ಶುರುವಾದಂಥ ಹೋರಾಟ. ಆ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಮ್ಮ ಮುಖಂಡರಾಗಿದ್ದಂಥ ಸಿದ್ದರಾಮಯ್ಯನವರು ಸಹ ಈ ಹೋರಾಟವನ್ನು ಬೆಂಬಲಿಸಿ, ಈ ಫ್ರೀಡಂ ಪಾರ್ಕಲ್ಲಿ ಶುರುವಾಗಿತ್ತು ಈ ಹೋರಾಟ, ಫ್ರೀಡಂ ಪಾರ್ಕಿಗೆ ಬಂದ್ಬಿಟ್ಟು ಅವರನ್ನು ಬೆಂಬಲಿಸಿ ಮಾತಾಡಿದ್ರು ಮತ್ತು ಯಾವುದೇ ಸಂತ ಕಾರಣಕ್ಕೂ ನಾವು ಭೂ ಸ್ವಾಧೀನವನ್ನು ನಾವು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದ್ರು. ಆದರೆ ಈಗ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ, ತಮ್ಮ ಮಾತನ್ನು ತಾವು ಅವರು ಮರೆತಿರುವಂತೆ ಕಾಣ್ತಾ ಇದೆ. ಇನ್ನು MB Patil ಅವರು ಕೈಗಾರಿಕಾ ಮಂತ್ರಿಗಳಾಗಿದ್ದಾರೆ. ಅವರು KIADB ಅವರ ಅಡಿಯಲ್ಲೇ ಬರೋದ್ರಿಂದ ನಮಗೆ ಕೈಗಾರಿಕೆಗೋಸ್ಕರ ಭೂಮಿ ಬೇಕು, ನಾವು ಸ್ವಾಧೀನ ಪಡಿಸ್ಕೊಳ್ತೀವಿ ಅನ್ನುವಂಥ ಮಾತುಗಳನ್ನ ಆಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಒಮ್ಮೆ ನೋಟಿಫಿಕೇಶನ್ ಆದ ನಂತರ ಅದನ್ನು ಮರಳಿ ಪಡೆಯೋದಕ್ಕೆ ಬರುವುದಿಲ್ಲ ಎನ್ನುವಂಥದ್ದು ತೀರಾ ಬಾಲಿಶವಾದಂಥ ಹೇಳಿಕೆ. ಆ ಥರದ ವಿದ್ಯಮಾನಗಳು ಎಲ್ಲೂ ಇಲ್ಲ. 6,000 ಜನರ ಬದುಕನ್ನು ನೀವು ಈ ರೀತಿಯ ಒಂದು ನೋಟಿಫಿಕೇಶನ್ ಮೂಲಕ ನಿರ್ಧರಿಸಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿನ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಮತ್ತು ಅಲ್ಲಿಯ ಶಾಸಕರಾದಂಥ ಮತ್ತು ಮಂತ್ರಿಗಳಾದಂಥ KH ಮುನಿಯಪ್ಪನವರು ಕೂಡ ಅವ್ರ ಮೇಲೆ ಕೂಡ ಇದ್ರ ಮೇಲೆ ಜವಾಬ್ದಾರಿ ಇದೆ. ಅವರು ತಮ್ಮ ಮತದಾರರಿಗೆ ಮಾತು ಕೊಡೋ ಏನು ಮಾತು ಕೊಟ್ಟಿದ್ದಾರೆ, ನಾನು ನಿಮ್ಮ ಭೂಮಿಯನ್ನು ನಿಮಗೆ ಮರಳಿಸ್ಕೊಡ್ತೀನಿ ಅಂತೇಳಿ, ಅವರು ಕೂಡ ತಮ್ಮ ಮಾತನ್ನು ಉಳಿಸ್ಕೊಳ್ಬೇಕಾಗುತ್ತೆ. ಇದು ಎಲ್ಲದರ ಆಚೆಗೆ ಅಲ್ಲಿನ ಬದುಕಿದೆ, ಅಲ್ಲಿನ ಸ್ಥಳೀಯರ ಬದುಕಿದೆ, ಅಲ್ಲಿ ನೂರಾರು ವರ್ಷಗಳಿಂದ ಬದುಕ್ತಿರುವಂತಹ ಗ್ರಾಮಸ್ಥರ ಬದುಕಿದೆ. ಮತ್ತು ಅವರು ಅದು ಫಲವತ್ತಾದ ಭೂಮಿ. ಅದೇನೋ ಒಂದು ಬಂಜರು ಭೂಮಿಯಾಗಿದ್ದರೆ ಒಂದು ರೀತಿಯ ಸಂಧಾನವನ್ನು ಒಡಂಬಡಿಕೆಯಿಂದ ಮಾಡ್ಕೊಳ್ಬೋದಾಗಿದೆ. ಆದರೆ ಅದು ಫಲವತ್ತಾದ ಭೂಮಿ ಆಗಿರೋದ್ರಿಂದ ಅದನ್ನ ಕೊಡೋದಕ್ಕೆ ಗ್ರಾಮಸ್ಥರು ತಯಾರಲ್ಲ. 80% ಪ್ರಮಾಣದ ಗ್ರಾಮಸ್ಥರು ಇದರ ವಿರೋಧವಾಗಿದ್ದಾರೆ. ಇಂಥದ್ದು ನಾನು ಎಲ್ಲೂ ಕಾಣೋದಿಲ್ಲ ಇತ್ತೀಚಿನ ವರ್ಷಗಳಲ್ಲಿ, ಎಲ್ಲಿ ಕಾಣೋದು. ಯಾಕಂದರೆ ಒಂದು ಹೋಬಳಿಯಲ್ಲಿ ಬರುವಂತಹ ಗ್ರಾಮಗಳನ್ನು ನೀವು ನೋಡಿದ್ರೆ ಈ ಥರ ಭೂಸ್ವಾಧೀನಗಳನ್ನು ನಡೆದಾಗ ಅಲ್ಲಿ ಒಂದು ರೀತಿಯ ಡಿವೈಡ್ ಇರುತ್ತೆ.
60% ಒಪ್ಕೊಳ್ತಾರೆ, 40% ಒಪ್ಕೊಳ್ಳಲ್ಲ, ಅಥವಾ 40% ರೆಡಿ ಇರ್ತಾರೆ, 60% ರೆಡಿ ಇರೋದಿಲ್ಲ ಭೂ ಸ್ವಾಧೀನಕ್ಕೆ. ಈ ಥರದ ಒಂದು ವಿಭಜನೆ ಇರುತ್ತೆ. ಆದರೆ ಇಲ್ಲಿ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ 13 ಹಳ್ಳಿಗಳ ಗ್ರಾಮಸ್ಥರ ಮಧ್ಯೆ ಇರುವಂಥ ಐಕ್ಯತೆ, ಒಗ್ಗಟ್ಟು ಮಾತ್ರ ಅಭೂತಪೂರ್ವವಾದದ್ದು. 80% ಈ ಭೂ ಸ್ವಾಧೀನದ ವಿರುದ್ಧ ಮಾಡಿದ್ದಾರೆ. ಮತ್ತು ಅಲ್ಲಿ ಬರುವಂತಹ ಈ ಚನ್ನರಾಯಪಟ್ಟಣಕ್ಕೆ ಹೋಬಳಿಗೆ ಸೇರಿದಂಥ ಹಳ್ಳಿಗಳಾದಂಥ ಪಾಳ್ಯ, ಹರಳೂರು, ಪೋಲನಹಳ್ಳಿ, ಗೋಕಿರ ಬಚ್ಚೇನಹಳ್ಳಿ, ನಲ್ಲೂರು, ಮಲ್ಲೇಪುರ, ನಲ್ಲಪ್ಪನಹಳ್ಳಿ, ಚೀಮಾಚನಹಳ್ಳಿ, ವಟ್ಟಿಬಾರ್ಲು, ಮದ್ದೇನಹಳ್ಳಿ, ಚನ್ನರಾಯಪಟ್ಟಣ, ಶ್ರೋತಿಯ ತೆಲ್ಲೋನಹಳ್ಳಿ ಮತ್ತು ಹಾಡ್ಯಾಳ ಇವು 13 ಗ್ರಾಮಗಳ 1777 ಎಕರೆ ಕೃಷಿ ಭೂಮಿ ಸ್ವಾಧೀನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ. ಈ 13 ಜನ ಹಳ್ಳಿಗಳ 80% ಜನಸಂಖ್ಯೆ ಇದರ ವಿರುದ್ಧ ಇದ್ದಾರೆ ಅಂತಂದ್ರೆ ನಾವು ಆ ಹೋರಾಟದ ಒಂದು ವ್ಯಾಪ್ತಿಯನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಈ ಭೂಮಿಯಲ್ಲಿ 13 ಹಳ್ಳಿಗಳಿಗೆ ಸೇರಿದಂಥ 1777 ಎಕರೆ ಭೂಮಿಯಲ್ಲಿ ಸುಮಾರು 900ರಿಂದ 1000 ಟನ್ ರಾಗಿ ಮತ್ತಿತರ ಆಹಾರ ಧಾನ್ಯಗಳನ್ನು ಬೆಳೀತಾ ಇದ್ದಾರೆ. 2000 ಟನ್ ದ್ರಾಕ್ಷಿಯನ್ನು ಬೆಳೀತಾ ಇದ್ದಾರೆ. 1000ರಿಂದ 150 ಟನ್ನು ಮಾವು ಮತ್ತು ಹಣ್ಣಿನ ಬೆಳೆಗಳನ್ನು ಸೇರಿದಂತೆ ತರಕಾರಿ, ಹೂವು, ಹಣ್ಣುಗಳನ್ನು ಬೆಳೀತಾ ಇದ್ದಾರೆ. ಮತ್ತು ಅದು ಅಲ್ಲಿನ ಜನರಿಗೆ, ಸ್ಥಳೀಯರಿಗೆ ಒಂದು ಆಹಾರ ಭದ್ರತೆ ಮತ್ತು ಸಾಮಾಜಿಕ ಭದ್ರತೆಯನ್ನು ಮತ್ತು ಆರ್ಥಿಕ ಭದ್ರತೆಯನ್ನು ಒದಗಿಸಿದೆ. ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಇವತ್ತು ಕೃಷಿಯ ಮೇಲೆ ಅವಲಂಬಿತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಆದರೆ ಕೃಷಿ ಬೇಸಾಯ ಕಡಿಮೆ ಆಗ್ತಿದೆ. ಅಂಥ ಸಂದರ್ಭದಲ್ಲಿ ಇಷ್ಟೊಂದು ಜನಸಂಖ್ಯೆ, 13 ಹಳ್ಳಿಗಳ ಜನಸಂಖ್ಯೆ ಈ ಅಲ್ಲಿಯ ಆಹಾರ ಉತ್ಪಾದನೆ ಮೇಲೆ ಅವಲಂಬಿತರಾಗಿದ್ದಾರೆ ಮತ್ತು ಅದು ಅವರಿಗೆ ಆರ್ಥಿಕ ಭದ್ರತೆ, ಆಹಾರ ಭದ್ರತೆ ಮತ್ತು ಸಾಮಾಜಿಕ ಭದ್ರತೆಯನ್ನು ಒದಗಿಸ್ತಾ ಇದೆ. ಇದೇ ಹಳ್ಳಿ ಪ್ರತಿದಿನ 6,000ರಿಂದ 8,000 ಲೀಟರ್ ಹಾಲಿನ ಉತ್ಪಾದನೆ ಆಗ್ತಾ ಇದೆ. ನೋಡಿ, ಇಲ್ಲಿ ಹೈನುಗಾರಿಕೆ ಇದೆ, ತೋಟಗಾರಿಕೆ ಇದೆ ಮತ್ತು ಕೃಷಿಗಾರಿಕೆ ಇದೆ. ಅಂದರೆ ಕೃಷಿ, ತೋಟಗಾರಿಕೆ ಮತ್ತು ಹೈನುಗಾರಿಕೆ ಮೂರು ಇರುವಂತಹ 13 ಹಳ್ಳಿಗಳ ಈ 1777 ಎಕರೆಯ ಈ ಫಲವತ್ತಾದ ಭೂಮಿಯನ್ನು ಕೈಗಾರಿಕೆ ಹೆಸರಲ್ಲಿ ಏನು ವಶಪಡಿಸ್ಕೊಳ್ತಾ ಇದ್ದಾರೆ, ಭೂಸ್ವಾಧೀನ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ, ಇದು ದೊಡ್ಡ ವಂಚನೆ ಅಂತ ನಾವು ಹೇಳಬೇಕಾಗತ್ತೆ. ಮತ್ತು ಉತ್ತಮ ಗುಣಮಟ್ಟದ ರೇಷ್ಮೆ ಗೂಡು ಮತ್ತು ಬೆಂಗಳೂರು ಬ್ಲೂ ದ್ರಾಕ್ಷಿ ಉತ್ಪಾದನೆ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಈ ಬ್ಲೂ ದ್ರಾಕ್ಷಿ ಏನು ನೀಲಿ ದ್ರಾಕ್ಷಿ ಅಂತ ಏನಿದೆ, ಇದು ವಿಶಿಷ್ಟವಾದಂಥದ್ದು, ಅದನ್ನು ಸಹ ಇಲ್ಲಿ ಉತ್ಪಾದನೆ ಮಾಡ್ತಾ ಇದ್ದಾರೆ. ಅಂದರೆ ನಾನು ಮತ್ತೆ ಮತ್ತೆ ವಿವರಿಸಬೇಕಾಗತ್ತೆ. ಕೃಷಿ ನಡೀತಾ ಇದೆ, ರಾಗಿ ಬೆಳೀತಾ ಇದ್ದಾರೆ, ತೋಟಗಾರಿಕೆ ಇದೆ, ರೇಷ್ಮೆ ಗೂಡು ಇದೆ, ಹೈನುಗಾರಿಕೆ ಇದೆ, ಬ್ಲೂ ದ್ರಾಕ್ಷಿ ಅನ್ನುವಂಥ ವಿಶಿಷ್ಟ ದ್ರಾಕ್ಷಿಯನ್ನು ಬೆಳೀತಾ ಇದ್ದಾರೆ. ಇಂತಹ ಭೂಮಿಯನ್ನು ವಶಪಡಿಸ್ಕೊಳ್ಳೋಕೆ ಹೋಗ್ತಿರುವಂಥದ್ದು ಬಹಳ ವಂಚನೆ ಅಂತ ಮತ್ತೆ ಮತ್ತೆ ಹೇಳ್ಬೇಕಾಗತ್ತೆ. ಇದು ಕೃಷಿ ಮತ್ತು ಕೃಷಿ ಪೂರಕ ಉದ್ಯಮ ಇದೆ ಇಲ್ಲಿ. ಇದನ್ನು ನೀವು ಉತ್ತಮಪಡಿಸಿದ್ರೆ, ಅಭಿವೃದ್ಧಿಪಡಿಸಿದ್ರೆ ಕೃಷಿ ಪೂರಕ ಉದ್ಯಮಗಳನ್ನು ಇಲ್ಲಿ ಡೆವಲಪ್ಮೆಂಟ್ ಮಾಡ್ಬೋದು. ಮತ್ತು ಕೃಷಿ ಪೂರಕ ಉದ್ಯಮಗಳಲ್ಲಿ ಇಲ್ಲಿನ ಜನರ ಆಸಕ್ತಿ ಇದೆ ಮತ್ತು ಕೌಶಲ್ಯ ಜ್ಞಾನವಿರುವಂಥದ್ದು, ಸ್ಥಳೀಯ 13 ಹಳ್ಳಿಗಳಿರುವಂಥ ಕೌಶಲ್ಯ ಜ್ಞಾನ ಇರುವಂಥದ್ದು, ಇವರಿಗೆ ಕೃಷಿಯಲ್ಲಿಯೂ ಅನುಭವ ಇದೆ. ಕೃಷಿ ಪೂರ್ವಕ ಉದ್ಯಮಗಳಲ್ಲಿಗೂ ಅನುಭವ ಇರೋದ್ರಿಂದ ಇವರು ಅನಕ್ಷರಸ್ಥರಾಗಿದ್ರು ಸಹ ಈಗ ಓದ್ಕೊಳ್ತಾ ಇದ್ದಾರೆ. ಅದು ಎಲ್ಲರೂ ಅನಕ್ಷರಸ್ಥರು ಅಂತ ಹೇಳೋಕ್ಕಾಗಲ್ಲ. ಅವರಿಗೆ ಉದ್ಯೋಗ ಸಾಧ್ಯತೆಗಳನ್ನು ಹುಟ್ಟಿ ಹಾಕೊಂಡಿದ್ದಾರೆ. ಅಂದರೆ ಇಷ್ಟೊಂದು ವ್ಯಾಪ್ತಿಯಲ್ಲಿ ಚಟುವಟಿಕೆಗಳು, ಕೃಷಿ ಮತ್ತು ಕೃಷಿಯೇತರ ಮತ್ತು ತೋಟಗಾರಿಕೆ ಚಟುವಟಿಕೆಗಳ ಮೂಲಕ ಉದ್ಯೋಗದ ಸಾಧ್ಯತೆಗಳನ್ನು ಅವ್ರು ಹುಟ್ಟಿ ಹಾಕೊಂಡಿದ್ದಾರೆ. ಈ ಸ್ವಾಧೀನ ಪ್ರಕ್ರಿಯೆಯಲ್ಲಿ, ಈ ಭೂ ಸ್ವಾಧೀನದಿಂದ ಆಗ್ತಿರುವಂಥ ಅನಾಹುತ ಏನು ಅಂತಂದರೆ, ಇಷ್ಟೊಂದು ಚಟುವಟಿಕೆಯಲ್ಲಿ ಇರುವಂತಹ ಆಹಾರ ಭದ್ರತೆ, ಸಾಮಾಜಿಕ ಭದ್ರತೆ ಮತ್ತು ಆರ್ಥಿಕ ಭದ್ರತೆ ಇರುವಂತಹ 13 ಹಳ್ಳಿಗಳಲ್ಲಿ 387 ಕುಟುಂಬಗಳು ಭೂರಹಿತರಾಗ್ತಾರೆ. 387 ಕುಟುಂಬಗಳು ಭೂರಹಿತರಾಗ್ತಾರೆ. ಈ ಕುಟುಂಬಗಳಿಗೆ ಸೇರಿದಂಥ 2989 ಜನಸಂಖ್ಯೆ ಕೂಡ ಭೂರಹಿತರಾಗ್ತಾರೆ. ಇದು ಇಲ್ಲಿದು ಸ್ಥಳೀಯ ರೈತರು ಮಾತ್ರ ಅಲ್ಲ, ಕೂಲಿ ಕಾರ್ಮಿಕರು ಮತ್ತು ಕೃಷಿಯೇತರ ಕೂಲಿ ಕಾರ್ಮಿಕರ ಬದುಕಿನ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಮತ್ತು ಇದನ್ನು ನಂಬ್ಕೊಂಡಿರುವಂತಹ 6,000 ಜನ ಬದುಕ್ತಾ ಇದ್ದಾರೆ. ಈ 13 ಹಳ್ಳಿಗಳಲ್ಲಿ 1777 ಎಕರೆಯ ಕೃಷಿ ಭೂಮಿಯಲ್ಲಿ ನಂಬಿಕೊಂಡು 6,000 ಜನ ಬದುಕ್ತಾ ಇದ್ದಾರೆ. ಅವರು ಸಹ ಸಂತ್ರಸ್ತರಾಗ್ತಾರೆ ಮತ್ತು ಅವರು ನಿರಾಶ್ರಿತರಾಗ್ತಾರೆ. ಇವೆಲ್ಲವೂ ರಾಜ್ಯ ಸರ್ಕಾರಕ್ಕೆ ಯಾಕೆ ಅರ್ಥ ಆಗ್ತಿಲ್ಲ? ಬಿಜೆಪಿ ಸರ್ಕಾರವನ್ನು ನಾವು ಟೀಕೆ ಮಾಡ್ತಾ ಇದ್ದೀವಿ. ಅವರಿಗೆ ಯಾವುದೇ ರೀತಿಯಾಗಿ ದೇಶದ ಜನರ ಬಗ್ಗೆ ಕಾಳಜಿ ಇಲ್ಲ, ಇಲ್ಲ ದೇಶದ ಬಗ್ಗೆ ಕಾಳಜಿ ಇಲ್ಲ, ಕೃಷಿ ಬಗ್ಗೆ, ಕೈಗಾರಿಕೆ ಬಗ್ಗೆ ಕಾಳಜಿ ಇಲ್ಲ, ಕೇವಲ ಮತಧರ್ಮಾಂಧತೆ ಮಾಡ್ತಾರಂತ ನಾವು ಟೀಕೆ ಮಾಡ್ತಾ ಇದ್ವಿ. ಈಗ ಅದೇ ಕಾರಣಕ್ಕೆ ಬಿಜೆಪಿಯನ್ನು ಸೋರಿಸ್ಬಿಟ್ಟು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಮತ್ತು ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ಮುಖಂಡರಾಗಿದ್ದಾಗ ಫ್ರೀಡಂ ಪಾರ್ಕ್ನಲ್ಲಿ ಈ ಚನ್ನರಾಯಪಟ್ಟಣದ ಭೂಸ್ವಾಧೀನ ವಿರುದ್ಧ ಹೋರಾಟ ಮಾಡ್ತಿದ್ದಂಥ ರೈತ ಸಂಘಟನೆ, ದಲಿತ ಸಂಘಟನೆ ಮತ್ತು ಎಡಪಕ್ಷಗಳ ಸಂಘಟನೆ ಹೋರಾಟ ಮಾಡ್ತಿರೋ ಸಂದರ್ಭದಲ್ಲಿ ಬಂದ್ಬಿಟ್ಟು ಅವ್ರಿಗೆ ಭರವಸೆ ಕೊಟ್ಟಿದ್ರು, ನಾವು ಅಧಿಕಾರಕ್ಕೆ ಬಂದರೆ ನಿಮಗೆ ಭೂಮಿನ ಮರಳಿ ಕೊಡ್ತೀವಿ ಅಂತ ಹೇಳಿದ್ರು. ಇವರ ಅಧಿಕಾರಕ್ಕೆ ಬಂದು 1.5 ವರ್ಷ ಆಗಿದೆ. ಅದು ಇದುವರೆಗೂ ಅದರ ಕುರಿತು ಯಾವುದೇ ರೀತಿಯ ಬೆಳವಣಿಗೆಗಳಾಗ್ತಾ ಇಲ್ಲ ಅನ್ನುವಂಥದ್ದನ್ನು ನಾವು ಪದೇ ಪದೇ ಎಚ್ಚರಿಕೆಯಿಂದ ಹೇಳಬೇಕಾಗುತ್ತೆ. ಮತ್ತು ಇದು ಕೇವಲ 5 ಕಿಲೋಮೀಟರ್ ಸುತ್ತಳತೆಯಲ್ಲಿ ಅಧಿಸೂಚನೆ ಹೊರಡಿಸಿದ್ರು. 5 ಕಿಲೋಮೀಟರ್ ಸುತ್ತಳತೆಯಲ್ಲಿ ಬರುವಂತಹ 13 ಗ್ರಾಮಗಳೇನಿದ್ದಾವೆ, ಇದೇ ಗ್ರಾಮಗಳ ಸರಹದ್ದಿನಲ್ಲಿ ಕೇವಲ 2018-19ರಲ್ಲಿ ಸುತ್ತ ಡಿನೋಟಿಫಿಕೇಶನ್ ಸುತ್ತೋಲೆ ಹೊರಡಿಸಿದ್ದಾರೆ. ಇದನ್ನು ಸುಮಾರು 6,000 ಗ್ರಾಮಸ್ಥರಲ್ಲಿ ವಾಸಿಸ್ತಿರ್ಬೇಕಾದ್ರೆ SEZಗೆ ಇದನ್ನು ಕನ್ವರ್ಟ್ ಮಾಡಿಬಿಟ್ಟು ಸ್ವಾಧೀನ ಪ್ರಕ್ರಿಯೆಗೆ ತೊಗೊಂಡೋಗಿದ್ದಾರೆ. ಅಂದರೆ ಗ್ರಾಮಸ್ಥರನ್ನ ಜೊತೆಗೆ ಸಮಾಲೋಚನೆ ಮಾಡಲಿಲ್ಲ. ಇದೊಂದು ದೊಡ್ಡ ಅಪಾಯಗಳನ್ನ ನೋಡ್ತಿರ್ಬೇಕು. ನಾವು ಪದೇ ಪದೇ ಮಾತಾಡ್ತಾ ಇದ್ದೀವಿ LPG liberation, privatisation ಮತ್ತು ಗ್ಲೋಬಲೈಸೇಷನ್, ಉದಾರೀಕರಣ, ಖಾಸಗೀಕರಣ ಮತ್ತು ಜಾಗತೀಕರಣದ ಪರವಾಗಿ ಏನು ಮಾತಾಡ್ತಾ ಇದ್ದಾರೆ ಅವರನ್ನು ಪ್ರಶ್ನೆ ಮಾಡೋಕ್ಕಾಗುತ್ತೆ. ನಿಮ್ಮ LPG ನೀತಿಯಿಂದ ಆಗ್ತಿರುವಂಥ ಅನಾಹುತಗಳು ನೀವು ಕಳೆದ 30 ವರ್ಷಗಳು ನೋಡಿದ್ದೀವಿ. ಇದರ ಇತ್ತೀಚಿನ ಉದಾಹರಣೆ ಚನ್ನರಾಯಪಟ್ಟಣದ ಭೂಸ್ವಾಧೀನ ಅಂತ ಹೇಳಬೇಕಾಗುತ್ತೆ. ಅಂದರೆ ಸ್ಥಳೀಯರ ಅಭಿಪ್ರಾಯನ ಕೇಳೋದಿಲ್ಲ, ಸ್ಥಳೀಯ ಗ್ರಾಮಸ್ಥರೊಂದಿಗೆ ಸಮಾಲೋಚನೆ ಮಾಡೋದಿಲ್ಲ. ಇಲ್ಲಿ 6,000 ಜನಸಂಖ್ಯೆ ಗ್ರಾಮಸ್ಥರ ಜೊತೆಗೆ ಸಮಾಲೋಚನೆ ಮಾಡಲಿಲ್ಲ. ಕೆಲವರನ್ನು ಮಾತ್ರ ಕೆಲವು ಬೆರಳೆಣಿಕೆಯಲ್ಲಿರುವಂಥ ಗ್ರಾಮಸ್ಥರ ಜೊತೆಗೆ ಸಮಾಲೋಚನೆ ಮಾಡಿದಂಥ ನಾಟಕ ಮಾಡಿ, ಹೌದು ಅವರ ಮೂಲಕ ಹೌದು ನಾವು ಭೂಮಿ ಕೊಡೋಕೆ ತಯಾರಿದ್ದೇವೆ ಅಂತ ಹೇಳಿಸ್ಬಿಟ್ಟು, ಅಥವಾ ಅವ್ರು ಹೇಳಿರ್ಬೋದು ಮನಪೂರ್ವಕ, ಭಾಳ ಬೆರಳೆಣಿಕೆ ಅಷ್ಟು ಜನಸಂಖ್ಯೆ ಹೇಳುವುದನ್ನೇ ಎಲ್ಲ ಕಡೆಗೆ ತೋರಿಸ್ತಾ ಇಡೀ ಗ್ರಾಮಸ್ಥರು ಒಪ್ಕೊಂಡಿದ್ದಾರೆ ಅನ್ನುವಂಥ ಹೇಳುವಂಥ ವಂಚನೆ ಕೂಡ ಮಾಡ್ತಾ ಇದ್ದಾರೆ. ಇದು LPG ಆದಂಥ ದುಷ್ಪರಿಣಾಮ, LPG ಮಾಡಿದಂಥ ದುಷ್ಪರಿಣಾಮವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಮತ್ತು KIADB ಕೂಡ ಯಾರೊಂದಿಗೂ ಸಮಾಲೋಚನೆ, KIADBಗೆ ಯಾವ ಅಧಿಕಾರ ಇದೆ? KIADB ಆ ರೀತಿ ಸಮಾಲೋಚನೆ ನಡೆಸ್ದಾನೆ, ಸಮ್ಮತಿ ಪಡೆದೇನೆ, ಜನ ಸಂವಿಧಾನಾತ್ಮಕವಾಗಿರುವಂಥದ್ದು, ಸಮ್ಮತಿ ಪಡೆದೇನೆ ಆ ರೀತಿ ಭೂಸ್ವಾಧೀನ ಮಾಡಿಕೊಳ್ಳುವಂತಿಲ್ಲ. ಆದರೆ ಸರ್ಕಾರ, ಹಿಂದಿನ BJP ಸರ್ಕಾರ ತಮ್ಮ ಮನಸ್ಸೋ ಇಚ್ಛೆಯಂತೆ ನೋಟಿಫಿಕೇಶನ್ ಮಾಡಿಬಿಟ್ಟು ಭೂಸ್ವಾಧೀನ ಮಾಡ್ಕೊಂಡಿದ್ದಾರೆ. ಇದು ಸಂವಿಧಾನ ವಿರೋಧಿಯಾಗಿರೋದ್ರಿಂದ ಇದನ್ನು ಕೂಡ ಅಲ್ಲಿ ಜನ ವಿರೋಧಿಸ್ತಿದ್ದಾರೆ. ಮತ್ತು ಇಲ್ಲಿನ ಕೃಷಿ ಕುಟುಂಬಗಳು ಬಹುಪಾಲು ಹಿಂದುಳಿದ ಮತ್ತು ದಲಿತ ಸಮುದಾಯಕ್ಕೆ ಸೇರಿದಂತೆ ಕುಟುಂಬಗಳಾಗಿದ್ದಾವೆ. ನೋಡಿ, ಪ್ರತಿ ಸಂದರ್ಭದಲ್ಲಿಯೂ ಅತಿ ಹಿಂದುಳಿದ ಮತ್ತು ದಲಿತ ಸಮುದಾಯದ ಕುಟುಂಬಗಳೇ ಈ ರೀತಿಯ ಪ್ರಭುತ್ವದ ನೀತಿಗೆ ಬಲಿಯಾಗ್ತಾ ಇದ್ದಾರೆ. ಅವರು ಸಂತ್ರಸ್ತರಾಗ್ತಾರೆ. ಅವರು ಭೂರಹಿತ ಕುಟುಂಬಗಳಾಗಿದ್ದರು. ಇವರಿಗೆ 40-50 ವರ್ಷಗಳ ಹಿಂದಷ್ಟೇ ಸರ್ಕಾರದಿಂದ ತುಂಡು ಭೂಮಿಗಳು ಮಂಜೂರಾಗಿದ್ದವು. ಅವರಿಗೆ ಈ ಮೂಲಕ ಒಂದು ಸಾಮಾಜಿಕ ಭದ್ರತೆ ಮತ್ತು ಸ್ವಾವಲಂಬಿ ಜೀವನಕ್ಕೆ ಅನುವು ಮಾಡಿಕೊಳ್ಳಾಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಮತ್ತು ಇದರಿಂದ ಮತ್ತೆ ಅವರು ನೂರಾರು ವರ್ಷಗಳ ಹಿಂದಿನ ಭೂರಹಿತರಾಗ್ತಾರೆ, ಕೂಲಿ ಕಾರ್ಮಿಕರಾಗ್ತಾರೆ ಮತ್ತು ಬೀದಿಗೆ ಬೀಳುವಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಮತ್ತು ಇದರಲ್ಲಿಯೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಸೇರಿದ ಸುಮಾರು 162 ಕುಟುಂಬಗಳು, ಹತ್ತತ್ರ 387ರಲ್ಲಿ 162 ಕುಟುಂಬಗಳು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಸೇರಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೊಂಡ್ರೆ ಒಂದೊಂದು ಕುಟುಂಬಕ್ಕೆ 5 ಜನಸಂಖ್ಯೆ ಇರೋದಂತ ನಾವು ಅರ್ಥ ಮಾಡ್ಕೊಂಡು ಸುಮಾರು 1500 ಜನಸಂಖ್ಯೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸೇರಿದಂಥವರು ಸಂಪೂರ್ಣವಾಗಿ ನಿರಾಶ್ರಿತರಾಗ್ತಾರೆ ಮತ್ತು ಭೂರಹಿತರಾಗ್ತಾರೆ. ಮತ್ತೊಂದು ಸಮೀಕ್ಷೆಯ ಮಾಹಿತಿಯಂತೆ 33% ನೀರಾವರಿ ಭೂಮಿ ಇದೆ. ಇಲ್ಲಿ 33% ನೀರಾವರಿ ಭೂಮಿ ಇದೆ, 50% ಖುಷ್ಕಿ ಭೂಮಿ ಇದೆ, ಉಳಿದ 17% ಮಾತ್ರ ಬೀಳು ಭೂಮಿ ಆಗಿರ್ತದೆ. ಈ ಭೂಮಿಗಳ ಬೆಳೆಯುವ ಅಂಕಿಅಂಶಗಳು ನೋಡಿದ್ರೆ ಆಹಾರ ಧಾನ್ಯಗಳನ್ನು ಏನು ಬೆಳೀತಾ ಇದ್ದಾರೆ ಎಲ್ಲವನ್ನು ಪರಿಗಣಿಸಣೆ ಮಾಡಿದ್ರೆ ಇದು ಫಲವತ್ತಾದ ಭೂಮಿ ಅಂತ ನಾವು ಹೇಳಬೇಕಾಗತ್ತೆ. ಹಾಗಿದ್ರೂ ಸಹ ನಾವು ಹೇಳ್ತಿರುವಂಥದ್ದು ಬಂಜರು ಭೂಮಿಯಲ್ಲಿ ನೀವು ಸ್ವಾಧೀನ ಪಡಿಸ್ಕೊಂಡು ಕೈಗಾರಿಕೆನ ಅಭಿವೃದ್ಧಿಪಡಿಸೋದು ಬೇರೆ ಅದಕ್ಕೆ ಆದಂಥ ಬೇರೆ ಮಾಡಲಿದೆ, ಅದನ್ನು ನೀವು ಬೇರೆ ಥರ ಮಾಡ್ಬೋದು. ಅದಕ್ಕೂ ಸಹ ಜನರ ಸಮ್ಮತಿ ಬೇಕಾಗುತ್ತೆ, ಸ್ಥಳೀಯರ ಸಮ್ಮತಿ ಬೇಕಾಗುತ್ತೆ. ಆದರೂ ಸಹ ಆಯಿತು, ಬಂಜರ ಭೂಮಿಯಲ್ಲಿ ಏನು ಬೆಳೀತಾ ಇಲ್ಲ, ಅಲ್ಲಿ ಕೈಗಾರಿಕೆ ಅಭಿವೃದ್ಧಿ ಪಡಿಸಿ ಅನ್ನುವುದು ಬೇರೆ ಪ್ರಶ್ನೆ. ಯಾವುದು ಬಂಜರು ಭೂಮಿ, ಯಾವುದು ಫಲವತ್ತಾದ ಭೂಮಿ, ಯಾವುದು ನೀರಾವರಿ ಭೂಮಿ, ಯಾವುದು ಖುಷ್ಕಿ ಭೂಮಿ ಅಂತ ಇವರು ಸಮೀಕ್ಷೆ ಮಾಡಿದಾಗ ಗೊತ್ತಾಗಿದೆ. 17% ನೀರಾವರಿ ಭೂಮಿ ಇದೆ, 33% ಖುಷ್ಕಿ ಭೂಮಿ ಇದ್ದ ಸಂದರ್ಭದಲ್ಲಿ ಕೂಡ ಇವರು ಅದನ್ನು ವಶಪಡಿಸ್ಕೊಂಡಿದ್ದಾರೆ ಅಂತಂದರೆ ಎಷ್ಟು ಪ್ರಮಾಣದಲ್ಲಿ ಸಾಮಾಜಿಕ ಭದ್ರತೆ ಕೊನೆಗೊಳ್ಳುತ್ತೆ, ಆಹಾರ ಭದ್ರತೆ ಕೊನೆಗೊಳ್ಳುತ್ತೆ ಮತ್ತು ಆರ್ಥಿಕ ಭದ್ರತೆ ಕೊನೆಗೊಳ್ಳುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಸರ್ಕಾರ ಜನರಿಗೆ ಉದ್ಯೋಗ ಕೊಡ್ತಾ ಇಲ್ಲ, ಸಾಮಾಜಿಕ ಭದ್ರತೆ ಕಲ್ಪಿಸ್ತಾ ಇಲ್ಲ, ಆರ್ಥಿಕ ಭದ್ರತೆ ಕಲ್ಪಿಸ್ತಾ ಇಲ್ಲ. ಅಲ್ಲಿಯ ಸ್ಥಳೀಯ 13 ಹಳ್ಳಿಗಳ ಸ್ಥಳೀಯ ಗ್ರಾಮಸ್ಥರ ಸ್ವಾವಲಂಬಿಗಳಾಗಿ ತಮಗೆ ತಾವೇ ತರಿಸ್ಕೊಂಡಿದ್ರು ಸ್ವಾವಲಂಬನೆಯ ಬದುಕು ಮತ್ತು ಆರ್ಥಿಕ ಭದ್ರತೆ ಬದುಕು, ಅದಕ್ಕೂ ಇವರು ಕಲ್ಲಾಗ್ತಿದ್ದಾರೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡ್ರೆ ಈ ಚನ್ನರಾಯಪಟ್ಟಣ ಭೂಸ್ವಾಧೀನ ವಿರೋಧಿ ಹೋರಾಟದ ಏನು 100 ದಿನ 1000 ದಿನಗಳಾಗಿದ್ದಾವೆ, ಇದಕ್ಕಿರುವಂಥ ಮಹತ್ವ ಅರ್ಥ ಆಗುತ್ತೆ. ಇದು ಮತ್ತೊಂದು ಮುಂದಿನ ದಿನಗಳಲ್ಲಿ ಮುಂದುವರಿದೆ ಎಂದು ಹೇಳಲಾಗ್ತಾ ಇದೆ. ಆದರೆ ಮುಖ್ಯಮಂತ್ರಿಗಳು ಇದನ್ನು ತುರ್ತಾಗಿ ಗಮನಿಸಬೇಕಾಗುತ್ತೆ. ಮತ್ತು ಅವರ ಹಿನ್ನೆಲೆ ಅವರು ಹೇಳ್ತಾ ಇದ್ದಾರೆ, ಸಮಾಜವಾದಿ ಹಿನ್ನೆಲೆಯಿಂದ ಬಂದಿದ್ದೀರಂತ ಹೇಳ್ತಾ ಇದ್ದಾರೆ. ಆ ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರುವಂಥವ್ರು ಈ ರೀತಿ ರೈತರ, ಕೃಷಿಕರ, ಕೂಲಿ ಕಾರ್ಮಿಕರ, ದಲಿತರ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅತಿ ಹಿಂದುಳಿದವರ ಭೂಮಿಯನ್ನು ವಶಪಡಿಸಿಕೊಳ್ಳುವುದು ಸಮಾಜವಾದಿ ನೀತಿ ಅನಿಸ್ಕೊಳ್ಳೋದೇ ಇಲ್ಲ. ಇದೊಂದು ದಮನಕಾರಿ ನೀತಿ ಅಂತ ಅನ್ಸ್ಕೊಳ್ಳುತ್ತೆ. ಮತ್ತು BJP ಸರ್ಕಾರದಲ್ಲಿ ಮಾಡಿರುವಂಥದ್ದನ್ನು ಇವರು ಅದನ್ನೇ ಹೇಗೆ ಮುಂದುವರ್ಸ್ಬಿಟ್ರೆ ಕಾಂಗ್ರೆಸ್ಗೂ BJPಗಿರುವ ವ್ಯತ್ಯಾಸವೇನು ಎನ್ನುವಂಥ ಪ್ರಶ್ನೆ ನಾವು ಕೇಳಬೇಕಾಗುತ್ತೆ. ಮತ್ತು KH ಮುನಿಯಪ್ಪನವರು ಅವರು ಸಹ ಇದರ ಬಗ್ಗೆ ಶೀಘ್ರವಾಗಿ ನಿರ್ಧಾರ ತಗೊಳ್ಬೇಕಾಗುತ್ತೆ. ಮತ್ತು ಅಲ್ಲಿನ ತನಗೆ ಮತ ಮಾಡಿದಂತಹ ಜನಸಂಖ್ಯೆ ಏನಿದೆ ಅವರಿಗೆ ನ್ಯಾಯ ಕೊಡಬೇಕಾಗುತ್ತೆ. ಯಾಕೆಂದ್ರೆ ಅವರು ನಿಮ್ಮ ಮೇಲೆ ನಂಬಿಕೆ ಇಟ್ಬಿಟ್ಟು ನಿಮಗೆ ಆಯ್ಕೆ ಮಾಡಿರ್ತಾರೆ. ಅವರ ಆಯ್ಕೆಯನ್ನು ನೀವು ಗೌರವಿಸ್ಬೇಕಂದ್ರೆ ನೀವು ಅವರಿಗೆ ಭೂಸ್ವಾಧೀನ ಪ್ರಕ್ರಿಯೆಯಿಂದ ಆ ಭೂಮಿಗಳನ್ನು ಹೊರಗಿಡಬೇಕಾಗುತ್ತೆ. KH ಮುನಿಯಪ್ಪನವ್ರ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಮತ್ತು MB Patil ಕೈಗಾರಿಕೆ ಮಂತ್ರಿ ಆಗಿದ್ದಾರೆ ಅನ್ನೋದು ಕಾರಣಕ್ಕೋಸ್ಕರ ಅವ್ರ ಮೇಲೆ ಜವಾಬ್ದಾರಿ ಐತೆ, ಕೈಗಾರಿಕಾ ಅಭಿವೃದ್ಧಿ ಮಾಡಬೇಕಾಗತ್ತೆ ಅನ್ನೋದು ನಿಜ. ಆದರೆ ಅದರ ಅರ್ಥ ಫಲವತ್ತಾದ ಕೃಷಿ ಭೂಮಿಯನ್ನು, ಖುಷ್ಕಿ ಭೂಮಿಯನ್ನು, ನೀರಾವರಿ ಭೂಮಿಯನ್ನು ವಶಪಡಿಸ್ಕೊಳ್ಬೇಕಂತೇನಿಲ್ಲ. ಅದರ ಯಾವ ಕಾರಣಕ್ಕೂ ಕೈಗಾರಿಕೆ ಅಭಿವೃದ್ಧಿ ಮಾಡಬಾರ್ದು. ಮತ್ತು ಕಳೆದ 30 ವರ್ಷಗಳಲ್ಲಿ ಅದರಿಂದ ಆದಂಥ ದುಷ್ಪರಿಣಾಮಗಳು ನೋಡಿದೀವಿ. ಇದೇ ಮಾಲೂರಲ್ಲಿರುವಂಥ SEZ ನೋಡ್ಬೋದು, ಕೋಲಾರದಲ್ಲಿರುವಂಥ SEZ ನೋಡ್ಬೋದು, ಬೆಳಗಾಮಲ್ಲಿರುವಂಥ SEZ, ಎಲ್ಲ ಕಡೆಗೂ ಎಲ್ಲವೂ ಕೈಗಾರಿಕೆಗಳು ವಿಫಲ ಆಗಿದ್ದಾವೆ. ಇವರು ಇದುವರೆಗೂ ಇವರು ಅಭಿವೃದ್ಧಿ ಪಡಿಸಿದ ಕೈಗಾರಿಕೆಯಲ್ಲಿ ಎಲ್ಲವೂ ವಿಫಲಗೊಂಡಿದ್ದಾವೆ. ಯಾವುದೇ ಕೈಗಾರಿಕಾ ಪ್ರದೇಶಗಳು ಉದ್ಧಾರ ಆಗಿಲ್ಲ. ಬಹುತೇಕ ಇಂಡಸ್ಟ್ರಿಗಳು ಮುಚ್ಚಿದ್ದಾವೆ. ಆಮೇಲೆ ಈ ಅತಿ ಸಣ್ಣ ಸಣ್ಣ EM ಮತ್ತು ಮಧ್ಯ ಗಾತ್ರದ ಎಲ್ಲ ಉದ್ಯಮಿಗಳು ಮುಚ್ಕೊಂಡಿದ್ದಾವೆ. ಕೇವಲ ಬೃಹತ್ ಪ್ರಮಾಣದ ಏನು 1000 ಕೋಟಿ, 2000 ಕೋಟಿ ಟರ್ನ್ ಓವರ್ ಇರುವಂತಹ ಇಂಡಸ್ಟ್ರಿಗಳು ಮಾತ್ರ ಉಳ್ಕೊಂಡಿದ್ದಾವೆ. ಇವರ ಕೈಗಾರಿಕಾ ನೀತಿ MB Patil ಪ್ರಶ್ನೆ ಮಾಡಬೇಕಾಗಿರೋದು, ನಿಮ್ಮ ಕೈಗಾರಿಕಾ ನೀತಿ ಈ ರೀತಿ ಬೃಹತ್ ಕೈಗಾರಿಕೆಗಳನ್ನು, ಕ್ರೂನಿ ಕ್ಯಾಪಿಟಲಿಸ್ಟ್ಗಳನ್ನ ಬೆಳೆಸುವುದಾಗಿದೆ ಅಂತ ನಾವು ಇವ್ರನ್ನ ಪ್ರಶ್ನೆ ಮಾಡಬೇಕಾಗುತ್ತೆ. ಯಾತಕ್ಕೋಸ್ಕರ ಇವರು ಏನು ಭೂಮಿ ವಶಪಡಿಸ್ಕೊಂಡಿದ್ದಾರೆ? ಇಲ್ಲೇನಾದರೂ ಇವರು ಸಾರ್ವಜನಿಕ ಉದ್ಯಮವನ್ನು ಸ್ಥಾಪಿಸ್ತಾ ಇದ್ದಾರಾ, ಏನು BHEL ಸ್ಥಾಪಿಸ್ತಾ ಇದ್ದಾರಾ, ಅಥವಾ BL ಥರದ ಸಾರ್ವಜನಿಕ ಉದ್ಯಮ ಸ್ಥಾಪಿಸ್ತಾ ಇದ್ದಾರಾ ಅಂದರೆ ಅದನ್ನು ಮಾಡ್ತಾ ಇಲ್ಲ ಇವರು. ಇವರು ಎಲ್ಲಿಯೂ ಈ ಫಲವತ್ತಾದ ನೀರಾವರಿ ಖುಷ್ಕು ಭೂಮಿಯನ್ನು ವಶಪಡಿಸಿಕೊಂಡು ಅಲ್ಲಿರುವಂಥ 6,000 ಜನರನ್ನು ನಿರ್ಗತಿಕರನ್ನಾಗಿ ಮಾಡಿ, ನಿರಾಶ್ರಿತರನ್ನಾಗಿ ಮಾಡಿಬಿಟ್ಟು ಯಾವುದೇ ಸಾರ್ವಜನಿಕ ಉದ್ಯಮವನ್ನು ಸ್ಥಾಪಿಸ್ತಾ ಇಲ್ಲ ಅವರು. ಎಲ್ಲವನ್ನೂ ಕಳ್ಕೊಂಡು ಖಾಸಗಿಯವರಿಗೆ ಒಪ್ಪಿಸ್ತಾರೆ, ಮಾರಾಟ ಮಾಡ್ತಾರೆ. ಅಲ್ಲಿ ಒಂದು ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೆಯುತ್ತೆ. ಖಾಸಗಿಯವರಿಗೆ ಕೇವಲ ಭೂಮಿಯನ್ನು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ, ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡ್ತಾರೆ. ಅವ್ರಿಗೆ ಎಲ್ಲ ರೀತಿಯ ರಿಯಾಯಿತಿ ಕೊಡ್ತಾರೆ, ನೀರಿನಲ್ಲಿ ರಿಯಾಯಿತಿ ಕೊಡ್ತಾರೆ, ವಿದ್ಯುತ್ನಲ್ಲಿ ರಿಯಾಯಿತಿ ಕೊಡ್ತಾರೆ, ಎಲ್ಲವೂ ರಿಯಾಯಿತಿಯಲ್ಲಿ ಕೊಡ್ತಾರೆ. ಆದರೆ ಅವ್ರು ಉದ್ಯೋಗ ಸೃಷ್ಟಿ ಮಾಡುವ ಸಂದರ್ಭದಲ್ಲಿ ಸ್ಥಳೀಯರಿಗೆ ಉದ್ಯೋಗವನ್ನು ಸಹ ಕೊಡೋದಿಲ್ಲ. ನಾವು ಇದನ್ನು ದೊಡ್ಡಬಳ್ಳಾಪುರ ಸುತ್ತಮುತ್ತ ಅನೇಕ ಕಡೆಗಳು ನೋಡಿದ್ದೀವಿ. ಅಲ್ಲಿ ಕೈಗಾರಿಕೆ ದೊಡ್ಡಬಳ್ಳಾಪುರದಲ್ಲಾಗಿರ್ಬೋದು, ರಾಜನಕುಂಟೆ ಆಗಿರ್ಬೋದು, ಸುತ್ತಮುತ್ತ ದೊಡ್ಡ ಮಟ್ಟದ ಕೈಗಾರಿಕೆ ಪ್ರದೇಶಗಳಲ್ಲಿ ಬೆಳೆದಿದ್ದಾವೆ. ಅಲ್ಲಿಯ ಸ್ಥಳೀಯರೇನು ಆ ತಮಗೆ ಉದ್ಯೋಗ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಭೂಮಿ ಮಾರಾಟ ಮಾಡಿದರೆ ಅವರೆಲ್ಲರೂ ಇವತ್ತು ನಿರ್ಗತಿಕರಾಗ್ಬಿಟ್ಟು ತಮ್ಮದೇ ಭೂಮಿಯಲ್ಲಿರುವಂತಹ ಖಾಸಗಿ ಕ್ರೋನಿ ಕ್ಯಾಪಿಟಲಿಸ್ಟ್ಗಳ ಕಾರ್ಖಾನೆಗಳಲ್ಲಿ ಸೆಕ್ಯೂರಿಟಿಗಳಾಗಿ ಕೂಲಿ ಕಾರ್ಮಿಕರ ಕೆಲಸ ಮಾಡ್ತಾ ಇದ್ದಾರೆ. ಇದು ನಮ್ಮ ಕಣ್ಣ ಮುಂದಿರುವಂಥ ವಾಸ್ತವ, ಇದು ಇಡೀ ಭಾರತದ ಒಂದು ವಾಸ್ತವ ಇದು. ಇಂಥ ಸಂದರ್ಭದಲ್ಲಿ ಚನ್ನರಾಯಪಟ್ಟಣ ಹೋಬಳಿಯಲ್ಲಿರುವಂಥ 13 ಹಳ್ಳಿಗಳು, ಅಲ್ಲಿ ಬರುವಂಥ 6000 ಜನಸಂಖ್ಯೆ ಈ ವಾಸ್ತವಕ್ಕೆ ಬಲಿಯಾಗಬಾರ್ದು. ಅವರ ಬದುಕು ಉಳ್ಕೋಬೇಕಂದ್ರೆ ಆ 1777 ಎಕರೆ ಏನು ಭೂ ಸ್ವಾಧೀನ ಮಾಡ್ಕೊಂಡಿದ್ದಾರೆ ಅದನ್ನು ಮರಳಿ ಕೊಡಬೇಕು, ಆ ನೋಟಿಫಿಕೇಷನ್ನ ವಾಪಸ್ ತಗೋಬೇಕು. ಇದು ಸ್ಪಷ್ಟವಾಗಿದೆ, ಇದರಲ್ಲಿ ಯಾವುದೇ ರೀತಿಯ ಕಾನೂನು ತೊಡಕು ಆಗುವುದಿಲ್ಲ ಅಂತ ಹೇಳ್ಬಿಟ್ಟು ಕಾನೂನು ತಜ್ಞರೇ ಮಾತಾಡಿದ್ದಾರೆ. ವಿ ಗೋಪಾಲ್ ಗೌಡರು, ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದಂಥ ವಿ ಗೋಪಾಲ್ ಗೌಡರು ಇದನ್ನು ಹೇಳಿದ್ದಾರೆ ಬಹಳ ಸ್ಪಷ್ಟವಾಗಿ. ಯಾವುದೇ ರೀತಿಯಲ್ಲೂ ಅಡೆತಡೆ ಆಗಲಿಕ್ಕೆ ಸಾಧ್ಯವಿಲ್ಲ KIADB notification ಅಂತ ಹೇಳ್ಬಿಟ್ಟು ಇದನ್ನು ಮತ್ತೆ ಮತ್ತೆ MB Patil ಅವರು, KH ಮುನಿಯಪ್ಪನವರು ಮತ್ತು ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅರ್ಥ ಮಾಡಿಕೊಂಡು ಈ 1000 ದಿನಗಳ ಹೋರಾಟಕ್ಕೆ ಒಂದು ನ್ಯಾಯ ಒದಗಿಸಬೇಕು. ಈ ಕೂಡಲೇ ಭೂ ಸ್ವಾಧೀನವನ್ನು ಹಿಂದಕ್ಕೆ ತಗೊಂಡು ಮರಳಿ ಆ 13 ಹಳ್ಳಿಗಳ ಗ್ರಾಮಸ್ಥರಿಗೆ 387 ಕುಟುಂಬಗಳಿಗೆ ಆ ಭೂಮಿನ ಮರಳಿಸಬೇಕು. ಅದು ನೀವು ಮಾಡುವಂತಹ ಸಮಾಜವಾದಿ ಕೆಲಸ ಮತ್ತು ಇದು ಸಮಾಜವಾದಿ ನೀತಿ ಆಗುತ್ತೆ. ಇಲ್ಲದೆ ಹೋದರೆ ಈ ಹೋರಾಟ ಮುಂದುವರಿತಾ ಹೋಗುತ್ತೆ. ನಾಳೆ ಅಲ್ಲಿರೋರು ಚುನಾವಣೆ ಬಹಿಷ್ಕರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಒಳ್ಳೆಯ ಲಕ್ಷಣ ಅಲ್ಲ, ಪ್ರಜಾಪ್ರಭುತ್ವ ಲಕ್ಷಣ ಅಲ್ಲ ಅದು ಚುನಾವಣಾ ಬಹಿಷ್ಕಾರ. ಆದರೆ ಗ್ರಾಮಸ್ಥರ ಸಹನೆಗೆ ಒಂದು ಮಿತಿ ಇರುತ್ತೆ. ಈ ಮಿತಿ ಮೀರಿದ್ರೆ ಮತ್ತೊಂದನ ಹಂತಕ್ಕೆ ಹೋಗುವಂಥ ಸಾಧ್ಯತೆಗಳಿದ್ದಾವೆ. ಇದು ಒಳ್ಳೆಯದಲ್ಲ. ಹಳ್ಳಿಗಳನ್ನು ಉಳಿಸ್ಕೋಬೇಕಂದ್ರೆ, ಅಲ್ಲಿರುವಂತಹ ಗ್ರಾಮಗಳು ಉಳಿಬೇಕಂದ್ರೆ, ಅಲ್ಲಿರುವಂತಹ ಅತಿ ಬಡವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅತಿ ಹಿಂದುಳಿದ ಕುಟುಂಬಗಳು ಉಳಿಬೇಕಂತಂದರೆ ಈ ಕೂಡಲೇ ಭೂಮಿಯನ್ನು ಮರಳಿಸ್ಬೇಕು, ನೋಟಿಫಿಕೇಶನ್ ವಾಪಸ್ ತಗೋಬೇಕಂತ ಆ ಹೋರಾಟಗಾರರ ಪರವಾಗಿ ನಾವು ಸಹ ಇಲ್ಲಿ ಕೇಳ್ತಾ ಇದ್ದೀವಿ. ನಮಸ್ಕಾರ.